ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಮನೆಯವರೆಲ್ಲರೂ ದೇವಸ್ಥಾನಕ್ಕೆ ಬರ್ತಿರ್ಬೇಕಾದ್ರೆ ಶಾರದಾ ಹೇಳ್ತಾಳೆ, ನೀವು ಮುಂದೆ ಹೋಗಿರಿ ಅಮ್ಮ, ನಾನು ದೀಪ ಹಚ್ಚಿ ಬರ್ತೀನಿ ಅಂತ. ದೇವ್ರ ದೀಪನ ಹಚ್ಚುತ್ತಾ ಇರಬೇಕಾದ್ರೆ ದೀಪು ಕೇಳ್ತಾಳೆ, ಏನಮ್ಮ ಇಷ್ಟೊಂದು ಥರ ದೀಪ ಹಚ್ಚುತ್ತಿದ್ದಾರಲ್ಲ, ಇವತ್ತೇನು ವಿಶೇಷ ಅಂತ ಅನ್ಬೇಕಾದ್ರೆ, ಇವತ್ತು ದೀಪಾವಳಿ ಹಬ್ಬ, ದೀಪ ಹಚ್ಚೋದೇ ಒಂದು ದೊಡ್ಡ ವಿಶೇಷ, ಯಾರ ಬದುಕು ಒಳ್ಳೇದಾಗಲಿ ಅಂತ ಅಂದ್ಕೊಂಡು ತುಂಬ ದೀಪ ಹಚ್ಚುತ್ತಾರೋ ಅವರಿಗೆ ತುಂಬ ಒಳ್ಳೇದಾಗುತ್ತೆ, ಅದಕ್ಕೋಸ್ಕರ ನಾನು ಹಚ್ಚುತ್ತಾ ಇದ್ದೀನಿ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಹಾಗೆ ದೀಪು ಕೇಳ್ತಿರ್ತಾಳೆ, ಏನಮ್ಮ ಕತ್ಲೆನೇ ಆಗಿಲ್ಲ ಈ ಥರ ದೀಪ ಹಚ್ಚುತ್ತಿದ್ದೀರಾ ಅಂತ ಅನ್ಬೇಕಾದ್ರೆ, ದೀಪ ಕತ್ಲೆ ಮಾತ್ರ ಅಲ್ಲ, ಬೆಳಕಿದ್ದಾಗಲೂ ಉರಿತಾ ಇರಬೇಕು, ಸದಾಕಾಲ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು. ದೇವ್ರ ಮನೇಲಿ ನೀನೇ ನೋಡಿದೆಯಲ್ವಾ, ಸದಾಕಾಲ ಯಾವಾಗಲೂ ಮನೇಲಿ ದೀಪ ಉಚ್ ಹಚ್ಚಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಇರ್ತಾಳೆ. ದೀಪ ಹೇಳ್ತಾ ಇರ್ತಾಳೆ, ಅಮ್ಮ ಯಾರ ಹೆಸರಲ್ಲಿ ನೀನು ದೀಪ ಹಚ್ಚುತ್ತಿದ್ದೀಯಾ, ಯಾರಿಗೆ ಒಳ್ಳೇದಾಗಬೇಕು ಅಂತ ಮಾಡ್ತಾ ಇದ್ದೀಯಮ್ಮ, ಹಾಗಾದರೆ ನಾನು ನೀನು ಮತ್ತು ನನ್ನ ಫ್ರೆಂಡ್ ಸಿದ್ದು ಒಳ್ಳೇದಾಗಲಿ ಅಂತ ದೀಪ ಹಚ್ಚುತ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಶಾರದನಿಗೆ ಶಾಕ್ ಆಗುತ್ತೆ. ಹಾಗೆ ಮತ್ತೆ ಖುಷಿಯಿಂದ ಸರಿ ಆಯಿತು, ಮನೆಯವರು ಎಲ್ಲರೂ ಹೆಸರು ಹೇಳ್ಕೊಂಡು ದೀಪ ಹಚ್ಚೋಣ ಅಂತ ಅಂದಾಗ ಪ್ರತಿಯೊಂದು ದೀಪಕ್ಕೂ ಪ್ರತಿಯೊಂದು ಹೆಸರು ಹೇಳಿ ಈ ಕಡೆ ದೀಪು ಕೊಡ್ತಾ ಇರ್ತಾಳೆ. ಇದು ತಾತಂದು, ಇದು ವಿಮಲಜ್ಜಿದು, ಇದು ಸುಮಿತ್ರಜ್ಜಿದು, ಹಾಗೆ ಇದು ದಶರಥ ತಾತಂದು, ಜ್ಯೋತಿಕಂದು, ಪಾರಿಜಾತ ಅಜ್ಜಿದು, ಹಾಗೆ ಅನಸೂಯ ಅಜ್ಜಿದು ಅಂತ ಎಲ್ಲರದು ಕೊಟ್ಟಾಗ ಶಾರದಾ ಒಂದು ಕಡೆಯಿಂದ ದೀಪ ಹಚ್ಚುತ್ತಾ ಇರ್ತಾಳೆ. ಹಾಗೆ ಮತ್ತೆ ದೀಪು ಹೇಳ್ತಾ ಇರ್ತಾಳೆ, ನಾನು ಅನಸೂಯ ಅಜ್ಜಿದು ಪಾರಿಜಾತ ಅಜ್ಜಿದು ಏನು ಕೊಟ್ಟೆ ಗೊತ್ತಮ್ಮ ಅಂದಾಗ, ಯಾಕೆ ಪುಟ್ಟ ಅಂತ ಅಂದಾಗ, ಅವರಿಬ್ಬರಿಗೂ ದೇವರು ಆದಷ್ಟು ಬೇಗ ಒಳ್ಳೆ ಬುದ್ಧಿ ಕೊಡಲಿ ಅಂತ ಕೊಟ್ಟಿದ್ದೀನಿ ಅಂತ ಅಂದಾಗ, ಸರಿನಮ್ಮ ನೀನು ಬೇಡ್ಕೊಂಡಂಗೆ ಆಗಲಿ ಅಂತ ಭಕ್ತಿಯಿಂದ ದೀಪ ಹಚ್ಚುತ್ತಾ ಇರ್ತಾಳೆ. ಹಾಗೆ ದೀಪು ಹೇಳ್ತಾ ಇರ್ತಾಳೆ, ಈ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಲ್ವಾ ಅಮ್ಮ ಅಂದಾಗ, ನಿನಗೇನು ಇಷ್ಟ ದೇವಸ್ಥಾನದಲ್ಲಿ ಅಂತ ಕೇಳಬೇಕಾದ್ರೆ, ನನಗೆ ದೇವರೇ ಇಷ್ಟ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಅಂತ ಅಂದರೆ ನೋಡೋಕೆ ತುಂಬ ಸುಂದರವಾಗಿರುತ್ತಲ್ಲ, ಅದಕ್ಕೆ ನನಗೆ ದೇವರಿಷ್ಟ ಅಂತ ದೀಪು ಹೇಳ್ತಿರ್ಬೇಕಾದ್ರೆ, ಆ ದೇವರು ಏನಕ್ಕೆ ಸುಂದರವಾಗಿರುತ್ತೆ ಗೊತ್ತಾ, ನೋಡೋಕೆ ಮಾತ್ರ ಸುಂದರವಾಗಿರಲ್ಲ, ಅದ್ರ ವಿಗ್ರಹ ಸಹ ಅಷ್ಟೇ ಸುಂದರವಾಗಿರುತ್ತೆ. ಹಾಗೆ ದೇವರ ವಿಗ್ರಹದಲ್ಲೂ ಸಹ ಸುಂದರವಾದ ನಗು ಇರುತ್ತೆ. ಅವನ ನಗುವಲ್ಲಿ ಅವನ ನಗು ಮಾತ್ರ ಇರಲ್ಲ, ಇಡೀ ಜಗತ್ತಿನ ಸೌಂದರ್ಯವನ್ನು ಅವನು ಇಟ್ಕೊಂಡಿದ್ದಾನೆ ಅಂತ ಅಂದಾಗ, ಹೌದಮ್ಮ ಹಾಗಾದರೆ ನನ್ನ ಹತ್ರ ಇದ್ದರೆ ನನ್ನ ನಗುನು ಎಲ್ಲರ ಹತ್ರನೂ ಇರುತ್ತಾ ಅಂತ ಕೇಳ್ತಾ ಇರ್ತಾಳೆ. ಹೌದು ಪುಟಾಣಿ, ನಗ್ತಾ ಇದ್ದರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಉಲ್ಲಾಸ ಉತ್ಸಾಹದಿಂದ ಕೆಲಸನೂ ಸಹ ತುಂಬ ಚೆನ್ನಾಗಿ ಮಾಡ್ಬೋದು ಅಂತ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ದೀಪು ಹೇಳ್ತಾ ಇರ್ತಾಳೆ, ನಾನು ನಗಾಡಿದರೆ ತುಂಬ ಚೆನ್ನಾಗಿ ಕಾಣ್ತೀನಲ್ವಾ, ಇಲ್ಲಿ ನೋಡು ಅಂತ ನಗಾಡ್ತಿರ್ಬೇಕಾದ್ರೆ, ನನ್ನ ಮುದ್ದು ಬಂಗಾರಿ ಯಾವಾಗಲೂ ನೀನು ಇದೇ ರೀತಿ ನಗಾಡಬೇಕು ಅಂತ ಹೇಳ್ಬೇಕಾದ್ರೆ ದೀಪು ಹೇಳ್ತಾ ಇರ್ತಾಳೆ, ಅಮ್ಮ ನೀವು ಅಷ್ಟೇ ಯಾವಾಗಲೂ ನಗ್ನಗ್ತಾ ಇರಿ, ತುಂಬ ಚೆನ್ನಾಗಿ ಕಾಣ್ತೀರಾ ಅಂತ ಹೇಳ್ತಾ ಇರ್ತಾಳೆ. ಹೌದಾ ಪುಟ್ಟ, ನಾವಿಬ್ಬರು ಮಾತ್ರ ನಗಾಡೋದಲ್ಲ, ಮನೆಯವರೆಲ್ಲರೂ ಸಹ ನಗಾಡ್ಸೋಣ, ಅವರು ಸಹ ತುಂಬ ಚೆನ್ನಾಗಿ ಕಾಣಲಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ದೀಪು ಹೇಳ್ತಾಳೆ, ನಾನು ಎಲ್ಲರನ್ನೂ ನಗಿಸ್ತೀನಿ ಅಂತ ಓಡ್ ಬರ್ತಾ ಇರಬೇಕಾದ್ರೆ ಈ ಕಡೆ ತಾತ ಹೇಳ್ತಾ ಇರ್ತಾರೆ, ಸುಮಿತ್ರಾ ದೇವ್ರ ಪೂಜೆಗೆಲ್ಲ ತಂದಿದೆಯಲ್ವಾ, ಪೂಜೆ ಸಾಮಗ್ರಿ ಏನೂ ಇಲ್ಲ ಅಂತಂದರೆ ಪಕ್ಕದಲ್ಲಿ ಅಂಗಡಿ ಇದೆ ತೊಗೊಳಮ್ಮ ಅಂದಾಗ, ಬೇಡ ಮಾವ, ಎಲ್ಲನೂ ನಾನು ಮನೆಯಿಂದಲೇ ತಂದಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ವಿಮಲನ ಈ ಕಡೆ ಸಿದ್ದು ಕರ್ಕೊಂಬರ್ಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ನಡೀರಿ ಎಲ್ಲ ದೇವಸ್ಥಾನದೊಳಗಡೆ ಹೋಗೋಣ, ಯಾಕೆ ನಿಂತಿದ್ದೀರಾ ಅಂದಾಗ, ಇರು ವಿಮಲ, ಶಾರದಾ ದೀಪ ಹಚ್ಚಕ್ಕೆ ಅಂತ ಹೋಗಿದ್ದಾಳೆ, ಬಂದಮೇಲೆ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ದೀಪು ಪುಟ್ಟ ಓಡ್ ಬಂದು ನಿಮ್ಮ ಹತ್ರ ಒಂದು ಕ್ವಶನ್ ಕೇಳಲ ಅಂತ ತಾತನ ಕೇಳ್ತಾ ಇರ್ತಾಳೆ. ಅದೇನು ಕೇಳು ಪುಟಾಣಿ ಅಂತ ಅನ್ಬೇಕಾದ್ರೆ, ನಿಮ್ಮನ್ನು ಯಾವತ್ತಾದರೂ ಯಾರಾದರೂ ಸುಂದರವಾಗಿದ್ದೀರಾ ಅಂತ ಹೇಳಿದಾರ ತಾತ ಅಂದಾಗ, ಅಯ್ಯೋ ಪುಟಾಣಿ, ಈ ಮುದ್ಕಪ್ಪನ ಯಾರು ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ, ಹೇಳು ನೋಡೋಣ ಅಂತ ಹೇಳ್ತಾ ಇರ್ತಾನೆ. ಆಗ ದೀಪು ಹೇಳ್ತಾ ಇರ್ತಾಳೆ, ನೀವು ಚೆನ್ನಾಗಿ ಕಾಣಿಸ್ಬೇಕಂದ್ರೆ ನಾನೇನೋ ಒಂದು ಮಾಡ್ಲಾ ಅಂದಾಗ, ಏನು ಹೇಳು ಪುಟಾಣಿ ಅಂದಾಗ ನಗಾಡಿ ಅಂತ ಹೇಳ್ತಾ ಇರ್ತಾಳೆ. ಇನ್ನೂ ನಗಾಡ್ಬೇಕಂತ ತಾತ ನಗಾಡ್ತಿರ್ಬೇಕಾದ್ರೆ, ನೋಡಿದ್ರಾ ನೀವೆಷ್ಟು ಸುಂದರವಾಗಿ ಕಾಣ್ತಿದ್ದೀರಾ, ಯಾವಾಗಲೂ ನಗ್ತಾ ಇದ್ರೆ ತುಂಬ ಚೆನ್ನಾಗಿ ಕಾಣ್ತೀರಾ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಸುಮಿತ್ರಮ್ಮ ನೀವು ನಗಾಡಿ ಅಂದಾಗ ಅವಳು ಜೋರಾಗಿ ನಗಾಡ್ತಾ ಇರ್ತಾಳೆ. ಈ ಕಡೆ ವಿಮಲಮ್ಮ ನೀವು ನಗಾಡಿ ಅಂದಾಗ ಅವಳು ಸ್ವಲ್ಪ ಸ್ಮೈಲ್ ಮಾಡಬೇಕಿದ್ರೆ ವಿಮಲ ಪುಟಾಣಿ ಕೇಳ್ತಾ ಇದ್ದೆ ಜೋರಾಗಿ ನಗಾಡೆ ಅಂತ ಸುಮಿತ್ರ ಹೇಳ್ತಾ ಇರ್ತಾಳೆ. ಹಾಗೆ ಪಾರಿಜಾತ ಮೇಡಮ್ ನೀವು ನಗಾಡಿ ಅಂತ ದೀಪ ಪುಟ್ಟ ಕೇಳ್ತಿರ್ಬೇಕಾದ್ರೆ, ಹೋಗಿ ನಾನು ನಗಾಡಲ್ಲ ಆಯಿತಾ, ನಾನು ನಗಾಡ್ದಿದ್ರು ಬ್ಯೂಟಿಫುಲ್ಲಾಗಿ ಕಾಣ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಆ ದೇವರಿಗೂ ನೀನು ನಗಾಡೋದು ಇಷ್ಟ ಇಲ್ಲ ಅನಿಸುತ್ತೆ, ನೀನು ಚೆನ್ನಾಗಿದೆ ಇಲ್ವೋ ಅಂತ ನಾವು ಹೇಳಬೇಕು, ನೀನೇ ಹೇಳ್ಕೊಳ್ಳೋದಲ್ಲ ಅಂತ ತಾತ ಬೈತಿರ್ಬೇಕಾದ್ರೆ ಮನೆಯವರೆಲ್ಲರೂ ನಗಾಡ್ತಾ ಇರ್ತಾರೆ. ಆಗ ಸುಮಿತ್ರ ಹೇಳ್ತಾ ಇರ್ತಾಳೆ, ಪುಟಾಣಿ ನಿನ್ನಂಥ ನಾಲ್ಕು ಮಕ್ಕಳು ನಮ್ಮ ಮನೇಲಿದ್ದರೆ ನಾವು ಯಾವಾಗಲೂ ನಗ್ನಗ್ತಾ ಇರ್ತೀವಿ ಅಂತ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ದೀಪು ಖುಷಿಯಿಂದ ಶಾರದಾ ಹತ್ರ ಬಂದು, ಅಮ್ಮ ನೋಡಿದ್ರಾ ನಾನು ಎಲ್ಲರನ್ನೂ ನಗಾಡಿಸ್ದೆ ಅಂತ ಅಂದಾಗ, ಹೌದು ಪುಟಾಣಿ ಎಲ್ಲರನ್ನೂ ನಗಾಡಿಸ್ದೆ, ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ, ಆದರೆ ನಿನ್ನ ಸಿದ್ದು ಫ್ರೆಂಡ್ನ ನಗಾಡಿಸ್ಲಿಲ್ವಲ್ಲ ಅಂದಾಗ, ಹೌದಲ್ವ ಅಮ್ಮ, ಆದರೆ ಅವರು ಫೋನಲ್ಲಿ ಮಾತಾಡ್ತಿದ್ದಾರಲ್ಲ ಏನು ಮಾಡೋದಮ್ಮ ಅಂದಾಗ, ಫೋನಲ್ಲಿ ಮಾತಾಡಿದ್ರೇನು ನಗಾಡಿಸ್ಬಾರ್ದ್ವಾ ಹೋಗು ಪುಟ್ಟ ಅಂತ ಅಂದಾಗ, ಇರು ಅಮ್ಮ ಒಂದೇ ನಿಮಿಷ ನಗಾಡ್ಸ್ ಬರ್ತೀನಿ ಅಂತ ಓಡೋಗಿ ಸಿದ್ದು ಫ್ರೆಂಡ್ ಏನು ಮಾಡ್ತಿದ್ದೀರಾ ಅಂದಾಗ, ಫೋನಲ್ಲಿ ಮಾತಾಡ್ತಿದ್ದೀನಿ ಒಂದು ನಿಮಿಷ ಅಂತ ಅನ್ಬೇಕಾದ್ರೆ, ಏನು ಫ್ರೆಂಡ್ ದೇವಸ್ಥಾನದಲ್ಲಿ ಫೋನ್ ಯೂಸ್ ಮಾಡ್ತಾರಾ ನೋಡಿ ಬೋರ್ಡ್ ಹಾಕಿದಾರಲ್ವಾ, ಈ ಥರ ನೀವೇನಾದರೂ ಫೋನ್ ಯೂಸ್ ಮಾಡಿದರೆ ಪನಿಷ್ಮೆಂಟ್ ಕೊಡ್ತಾರೆ ಅಂತ ಅನ್ಬೇಕಾದ್ರೆ ಸಿದ್ದು ಕಾಲ್ ಕಟ್ ಮಾಡಿ ಹೇಳು ಪುಟ್ಟ ಅಂತ ಕೇಳ್ತಾ ಇರ್ತಾನೆ. ಯಾಕೆ ಫ್ರೆಂಡ್ ಯಾವಾಗಲೂ ಡಲ್ಲಾಗಿದ್ದೀರಾ ನೋಡಿ ಮನೆಯವರೆಲ್ಲರೂ ಎಷ್ಟು ಖುಷಿಯಾಗಿ ನಗಾಡ್ತಾ ಇದ್ದಾರೆ, ನೀವು ನಗಾಡಿ ಅಂತ ಕೇಳ್ತಾ ಇರ್ತಾಳೆ. ಸಿದ್ದು ಹೇಳ್ತಾ ಇರ್ತಾನೆ, ನನಗೆ ನಗಾಡೋಕ್ಕೆ ಮನಸ್ಸಿಲ್ಲ ಅಂತ ಅಂದಾಗ ಪ್ಲೀಸ್ ಫ್ರೆಂಡ್ ಅಂತ ರಿಕ್ವೆಸ್ಟ್ ಮಾಡ್ತಿರ್ಬೇಕಾದ್ರೆ ಸಾರಿ ಪುಟ್ಟ ನನಗೆ ನಗು ಬರ್ತಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ವಿಮಲ ಹೇಳ್ತಾ ಇರ್ತಾಳೆ, ಅಲ್ಲ ನಾವಂತೂ ಹೇಳಿದರೆ ನಗಾಡಲ್ಲ, ನಿನ್ನ ಫ್ರೆಂಡ್ ಹೇಳ್ತಿದ್ದಾಳಲ್ಲ ಇವಾಗಲಾದ್ರೂ ನಗಾಡು, ಇದೇನು ವೇದವಾಕ್ಯ ಅಂತ ಕತೆ ಅಲ್ಲ ದೀಪು ಮಾತು ಯಾವಾಗಲೂ, ಇವಾಗಲಾದ್ರೂ ನಗಾಡು, ಮುತ್ತುದ್ರುತ್ತೆ ಹಿಂಗೆ ನೋಡೋಣ ಅಂತ ವಿಮಲ ಹೇಳ್ತಿರ್ಬೇಕಾದ್ರೆ ನಗಾಡ್ದಾನೆ ಸುಮ್ಮನೆ ಇರಬೇಕಾದ್ರೆ ದೀಪು ಯೋಚನೆ ಮಾಡ್ತಾ ಇರ್ತಾಳೆ, ಫ್ರೆಂಡ್ ಅಲ್ಲೋಡು ಅಲ್ಲೋಡು ಕೋತಿ ಮರಿ ಅಂತ ಅಂದಾಗ ಎಲ್ಲೈತೆ ಎಲ್ಲೈತೆ ಅಂದಾಗ ಅಲ್ಲಿ ನಿನ್ನ ಮುಖದಲ್ಲಿ ಅಂತ ಹೇಳ್ತಾ ಇರ್ತಾಳೆ. ಏನು ನನ್ನನ್ನೇ ಕೋತಿ ಅಂತ ಅಂತೀಯ ಅಂದಾಗ, ಹೌದು ಮತ್ತೆ ನಾನು ಹೇಳಿದ ತಕ್ಷಣ ಅಲ್ಲಿ ಇಲ್ಲಿ ನೋಡಿದ್ರಲ್ಲ, ಅಲ್ಲಿ ಇಲ್ಲಿ ನೋಡೋದು ಕೋತಿ ತಾನೇ ಅಂತ ಅಂದಾಗ ಸಿದ್ದುಗೆ ನಗ ಬಂದುಬಿಡುತ್ತೆ. ಎಲ್ಲರೂ ಸಹ ನಗಾಡ್ತಾ ಇರ್ತಾರೆ. ಅಂತೂ ಇಂತೂ ನೀನು ಸಿದ್ದು ಫ್ರೆಂಡ್ ನಾನು ನಗಾಡ್ಸ್ತಿದ್ದಲ್ಲ ಅಷ್ಟೇ ಸಾಕು ಅಂತ ವಿಮಲಾ ಖುಷಿ ಪಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೀಪು ಹೇಳ್ತಾ ಇರ್ತಾಳೆ, ದಿನ ನಗ್ತಾ ಇದ್ದರೆ ತುಂಬ ಖುಷಿಯಾಗಿರ್ತೀವಂತೆ, ನಮ್ಮ ಕೆಲಸನೂ ಸಹ ತುಂಬ ಚೆನ್ನಾಗಿ ಮಾಡ್ತೀವಂತೆ, ಅಮ್ಮ ಹೇಳ್ತಿದ್ರು ಯಾವಾಗಲೂ ನಗಬೇಕಂತೆ ನೋಡಿ ನಂತರ ನಗಬೇಕು ಅಂತ ಅಂದಾಗ ಶಾರದಾ ಮುಖನ ಸಿದ್ದು ನೋಡ್ತಾ ಇರ್ತಾನೆ. ಹಾಗೆ ಮತ್ತೆ ದೀಪು ನನಗೆ ಮುತ್ಕೊಟ್ಟು ಹೇಳ್ತಾ ಇರ್ತಾನೆ, ನೀನು ಖುಷಿಯಾಗಿರಬೇಕು, ನಿನಗೋಸ್ಕರ ನಾನು ಏನು ಮಾಡೋಕ್ಕೂ ಸರಿ, ನೀನು ನಗು ಅಂತಂದರೆ ನಾನು ಯಾವಾಗಲೂ ನಗ್ತೀನಿ ಅಂತ ಹಣೆಗೆ ಮುತ್ತಿಡ್ತಾ ಇದ್ದರೆ ಜ್ಯೋತಿಕಾ ಮಾತ್ರ ಕೋಪ ಮಾಡ್ಕೊಂಡು ಸಿದ್ದುನ ಗುರಾಯಿಸ್ತಾ ಇರ್ತಾಳೆ. ಹಾಗೆ ಬನ್ನಿ ಎಲ್ಲರೂ ಟೈಮ್ ಆಯಿತು ದೇವಸ್ಥಾನದೊಳಗಡೆ ಹೋಗೋಣ ಅಂತ ತಾತ ಎಲ್ಲರನ್ನೂ ಕರ್ಕೊಂಬರ್ತಿರ್ಬೇಕಾದ್ರೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ನಿನ್ನ ಮಗನಿಗೂ ಹಾಗೆ ನನ್ನ ಮಗಳು ಮದುವೆ ಯಾವುದೇ ತೊಂದರೆ ಆಗ್ದಂಗೆ ನಡೀಲಿ ಅಂತ ಇವತ್ತು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀವಿ ವಿಮಲ, ನಿಂದೇನಾದರೂ ಹರಕೆ ಇದ್ದರೆ ಕೇಳ್ಕೊ, ನಿನ್ನ ಮಗ ಸೊಸೆ ಮುಂದಕ್ಕೆ ತೀರಿಸ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಇಲ್ಲಪ್ಪ ನಾನು ಈ ಹರಕೆ ಎಲ್ಲ ತೀರ್ಸಲ್ಲ ಅನ್ಬೇಕಾದ್ರೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಏನು ಬಂಗಾರ ಈ ಥರ ಹೇಳ್ತೀಯಾ, ನಿಮ್ಮ ಅತ್ತೆ ನಿನ್ನ ಗಂಡನಿಗೋಸ್ಕರ ಒಂದು ಹರಕೆ ತೀರ್ಸೋಕ್ಕಾಗಲ್ವಾ ಅಂತ ಅನ್ಬೇಕಾದ್ರೆ ಆಗಲ್ಲ ಅಮ್ಮಮ್ಮ ನನ್ನ ಕೈಲಿ ಅಂತ ಹೇಳ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಸುಮ್ಮನೆ ಇರು ಸುಮಿತ್ರಾ, ನೀನು ತಲೆ ಕೆಡ್ಸ್ಕೊಬೇಡ, ನಾನು ತೀರ್ಸೋ ರೀತಿ ಮಾಡ್ತೀನಿ, ಸುಮ್ಮನೆ ಇರು ಗೋಲ್ಡಿ, ಎಲ್ಲ ಮಾಡಬೇಕು ಅಂತ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ವಿಮಲ ಹೇಳ್ತಾ ಇರ್ತಾಳೆ, ಪರವಾಗಿಲ್ಲ ಬಿಡು ಜ್ಯೋತಿಕಾ, ನಾನೇನು ದೊಡ್ಡ ದೊಡ್ಡ ಹರಕೆ ಎಲ್ಲ ಕಟ್ಕೊಳ್ಳಲ್ಲ, ಅಮ್ಮಮ್ಮ ಅಂತಂದರೆ ನನ್ನ ಕೈಲಿ ಏನಾಗುತ್ತೋ ಅದನ್ನು ಮಾಡ್ತೀನಿ, ಆ ಥರ ಏನಾರು ಇತ್ತು ಅಂದರೆ ಒಂದು ಅಭಿಷೇಕ ಮಾಡಿಸ್ತೀನಿ ಅಂತ ಹರಕೆ ಮಾಡ್ತೀನಿ ಅಷ್ಟೇ ಅಂತ ನಗಾಡ್ತಿರ್ಬೇಕಾದ್ರೆ ಜ್ಯೋತಿಷರು ಬರ್ತಾರೆ. ಅಷ್ಟೊತ್ತಿಗೆ ಅರ್ಚಕರು ಅವ್ರ ಹಣ್ಣು ಕಾಯಿ ಎಲ್ಲ ಇಸ್ಕೊಂಡು ಹೋಗ್ತಿರ್ಬೇಕಾದ್ರೆ ಎಲ್ಲರೂ ಪೂಜೆಗೆ ರೆಡಿ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ವಿಮಲ ಮಾತ್ರ ಸಿದ್ದು ಮುಖನ ನೋಡ್ತಾ ಇರಬೇಕಾದ್ರೆ ಸಿದ್ದು ಅಮ್ಮ ಬೇಜಾರು ಮಾಡ್ಕೊಳ್ಳುತ್ತೆ ಅಂದ್ಬಿಟ್ಟು ಜೋ ಇಲ್ಲಿಗೆ ಬಾ, ನನ್ನ ಪಕ್ಕದಲ್ಲಿ ನಿಂತ್ಕೊ ಅಂತ ಕರೆದಾಗ ಜ್ಯೋತಿಕನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಖುಷಿಯಿಂದ ಹತ್ರ ಬಂದು ಹೇಳ್ತಾ ಇರ್ತಾಳೆ, thank you so much, this is first time Siddu ನೀನು ನನ್ನನ್ನು ಹತ್ರ ಕರೆದು ಈ ಥರ ನಿಲ್ಲಿಸ್ಕೊಂಡಿದ್ದು, ನನಗಂತೂ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ತಾ ಇದ್ದರೆ ವಿಮಲ ಹೇಳ್ತಾ ಇರ್ತಾಳೆ, ನಿಮ್ಮಿಬ್ಬರದ್ದು ತುಂಬ ಅಪರೂಪ ಜೋಡಿ, ಒಬ್ರಿಗೋಸ್ಕರ ಒಬ್ಬರನ್ನೇ ಆ ದೇವರು ಸೃಷ್ಟಿ ಮಾಡಿರೋ ರೀತಿ ಅಷ್ಟು ಚೆನ್ನಾಗಿದೆ ನಿಮ್ಮ ಜೋಡಿ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಒಂದೇ ಮನೇಲಿ ಬೆಳೆದ್ರಿ, ಒಂದೇ ತಟ್ಟೆಯಲ್ಲಿ ಊಟ ಮಾಡಿದ್ರಿ, ಆಟ ಆಡಿದ್ರಿ, ಆದರೆ ಇವತ್ತು ನಿಮ್ಮಿಬ್ಬರನ್ನು ನೋಡಿದರೆ ತುಂಬಾ ಸ್ಪೆಷಲ್ ಅಂತ ಅನಿಸ್ತಿದೆ ಅಂತ ಅಂದಾಗ ಎಷ್ಟೇ ಆಗಲಿ ಮದುವೆ ಹುಡುಗಿ ಅಲ್ವಾ, ಅದಕ್ಕೆ ನಾಚ್ಕೋತಿದ್ದಾಳೆ ಅಂತ ಪಾರಿಜಾತ ಹೇಳ್ತಿರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಮದುವೆ ಹುಡುಗಿ ಅಂತ ಅಂದಮೇಲೆ ನಾಚಿಕೆ ಬರ್ದಲ್ಲೇ ಇರುತ್ತಾ, ಅಷ್ಟು ನಿನಗೆ ಗೊತ್ತಾಗಲ್ವಲ್ಲ ಅಂತ ಅಲ್ಲೂ ದೇವಸ್ಥಾನದ ಹತ್ರ ಬೈತಾ ಇರ್ತಾನೆ. ಹಾಗೆ ಎಲ್ಲರೂ ಖುಷಿಯಾಗಿರ್ತಿರ್ಬೇಕಾದ್ರೆ ಸಿದ್ದು ದೇವ್ರ ಹತ್ರ ಬೇಡ್ತಾ ಇರ್ತಾನೆ, ದೇವರೇ ಶಾರದಾಗೋಸ್ಕರ ನಾನು ಈ ಮದುವೆನ ಒಪ್ಕೊಂಡಿದ್ದೀನಿ, ನನಗೆ ಇಷ್ಟ ಇಲ್ಲ ಅಂತ ಅಂದರು ಅಮ್ಮನ ಖುಷಿಗೋಸ್ಕರ ಹಾಗೆ ಶಾರದಾ ಅವ್ರದ್ದು ಖುಷಿಗೋಸ್ಕರ ನಾನು ಈ ಮದುವೆನ ಒಪ್ಕೊಂಡಿದ್ದೀನಿ, ಮನಸ್ಸಿಲ್ಲ ಅಂದರೂ ಮದುವೆ ಆಗ್ತಿದ್ದೀನಿ, ಆದರೆ ಹೇಗೋ ಜೀವನ ಮಾಡೋ ರೀತಿ ನನಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡು, ಶಾರದಾ ದೀಪನ ಯಾವಾಗಲೂ ಖುಷಿಯಾಗಿಡು ಅಂತ ಬೇಡ್ಕೊತಾ ಇದ್ರೆ ವಿಮಲ ಹಾಗೆ ಅವರಿಬ್ಬರು ನೋಡಿ ನೋಡಿ ಹೇಳ್ತಾ ಇರ್ತಾಳೆ, ನೂರು ಕಾಲ ನೀವಿಬ್ಬರು ಖುಷಿಯಾಗಿರಿ ಅಂತ ಆಶೀರ್ವಾದ ಮಾಡಿ ಖುಷಿಯಿಂದ ಬೇಡ್ಕೊತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಈ ಕಡೆ ಪಾಲಾಕ್ಷ ದೇವಸ್ಥಾನಕ್ಕೆ ಬಂದೇ ಬಿಡ್ತಾನೆ. ಅವನನ್ನು ನೋಡಿ ಪಾರಿಜಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗ ಗೋಲ್ಡಿ ನೋಡು ನೋಡು ಅಂದಾಗ ಏನು ಗ್ರಾನಿ ಈ ರೀತಿ ಕರೀತಾ ಇದ್ದೀರಾ, ಪೂಜೆ ಇದೆ ಸುಮ್ಮನಿರಿ ಅಂದಾಗ ನಮ್ಮ ಕತೆ ಮುಗೀತು ಅಂತ ಹೇಳ್ತಾ ಇರ್ತಾಳೆ. ಈಗಷ್ಟೇ ಪೂಜೆ ಸ್ಟಾರ್ಟ್ ಆಗಿದೆ, ಏನು ನಮ್ಮ ಕತೆ ಮುಗೀತು ಅಂತ ಹೇಳ್ತಿದ್ದೀರಾ ಅಂದಾಗ ಅಲ್ಲೋಡು ನಿಮ್ಮಪ್ಪ ಬಂದ ಅಂತ ಅಂದಾಗ ಪಾಲಾಕ್ಷನ ನೋಡಿ ಈ ಕಡೆ ಜ್ಯೋತಿಕನಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಇವ್ರ್ಯಾಕೆ ಇಲ್ಲಿಗೆ ಬಂದರು ಅಂತ ಗೋಲ್ಡಿ ಟೆನ್ಷನ್ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ ಬರ್ತೀನಿ ಅಂತ ಹೇಳಿದ್ನಲ್ಲ ಅದಕ್ಕೆ ಬಂದಿದ್ದಾನೆ ಅಂದಾಗ ಅಲ್ಲ ಬರ್ತೀನಿ ಅಂದ ತಕ್ಷಣ ಬರೋದ ಅಷ್ಟು ಗೊತ್ತಾಗಲ್ವಾ ಅಂತ ಅವರಪ್ಪನ ಬೈತಿರ್ಬೇಕಾದ್ರೆ ನೀನು ಟೆನ್ಷನ್ ತೊಗೋಬೇಡ ಗೋಲ್ಡಿ, ಏನಾದರೂ ಒಂದು ಮಾಡಿ ಅವನನ್ನು ಕಳಿಸ್ಬರ್ತೀನಿ, ದೇವಸ್ಥಾನಕ್ಕೆ ಬಂದರೆ ಏನಾದರೂ ಒಂದು ತೊಂದರೆ ಹಾಗೆ ಆಗಿಬಿಡುತ್ತೆ, ಈ ಸಲ ಮಾತ್ರ ಏನೂ ಆಗಕ್ಕೆ ಬಿಡಬೇಡ, ಸಿದ್ದು ಪಕ್ಕದಲ್ಲೇ ನಿಂತ್ಕೊಂಡು ಎಲ್ಲ ಕಾರ್ಯಗಳನ್ನು ನೀನೇ ಮಾಡಬೇಕು, ನಾನು ಅವನನ್ನು ಕಳಿಸ್ಬರ್ತೀನಿ ಅಂದಾಗ ಹುಷಾರು ಹೋಗಿ ಬನ್ನಿ ಗ್ರಾನಿ ಅಂತ ಕಳಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾಲಾಕ್ಷನ ಹೇಳ್ಕೊಂಡು ಈ ಕಡೆ ಪಾರಿಜಾತ ಹೋಗ್ತಾ ಇರಬೇಕಾದ್ರೆ ಗೋಲ್ಡಿಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಹಾಗೆ ದೂರ ಕರ್ಕೊಂಡೋಗಿ ಮಾತಾಡಬೇಕಾದ್ರೆ ಈ ಕಡೆ ಜ್ಯೋತಿಕಾ ಯೋಚನೆ ಮಾಡ್ತಾ ಇರ್ತಾಳೆ, ಅಪ್ಪನೇನಾದರೂ ನೋಡಿದರೆ ನನ್ನ ಕತೆ ಅಷ್ಟೇ, ಕೇರ್ ಆಫ್ ಫುಟ್ಪಾತ್ ಆಗ್ತೀನಿ, ಮಹಾರಾಣಿಯಾಗಿರ್ಬೇಕು ಅನ್ನೋ ನನ್ನ ಆಸೆ ಎಲ್ಲ ಈಡೇರಲ್ಲ ಖಂಡಿತ, ಏನಪ್ಪ ಮಾಡೋದು ಅಂತ ಮನಸ್ಸಲ್ಲೇ ಕೊರಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪುರೋಹಿತರಿಗೆ ಹೇಳ್ತಾ ಇರ್ತಾರೆ, ಪೂಜೆ ಸ್ಟಾರ್ಟ್ ಮಾಡ್ಬೋದಾ, ಹಾರ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ತಾತ ಹೇಳ್ತಿರ್ಬೇಕಾದ್ರೆ ಮಾಡೋಣ ಅಂತ ಅರ್ಚಕರು ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಹಾರ ಪೂಜೆ ಅಂದರೆ ಏನು ತಾತ ಅಂತ ದೀಪು ಕೇಳ್ತಿರ್ಬೇಕಾದ್ರೆ, ಈ ದೇವಸ್ಥಾನದಲ್ಲಿ ಹಾರ ಪೂಜೆನ ಮಾಡ್ಕೊಬಿಟ್ಟು ಮದುಮಗಳು ಗಂಡಿಗೆ ಹೆಣ್ಣಿಗೆ ಹಾಕಿ ಹೆಣ್ಣಿಗೆ ಗಂಡಿಗೆ ಹಾರನ ಅದ್ಲು ಬದಲು ಮಾಡಿಕೊಂಡ್ರೆ ಯಾವ ದೈವಶಕ್ತಿಗಳು ಬಂದರೂ ಸಹ ಅವ್ರ ಮದುವೆನ ದೂರ ಮಾಡೋಕ್ಕಾಗಲ್ಲ, ಅಂಥದ್ದೊಂದು ಪವಾಡ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಜ್ಯೋತಿಕನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಪಾರಿಜಾತ ಈ ಕಡೆ ಪಾಲಾಕ್ಷನ ಹೋಗು ಹೋಗು ಅಂತ ಹೇಳ್ತಾ ಇದ್ರೆ ಕೈ ಮುಗಿದು ಬಿಡ್ತಾ ಇರ್ತಾನೆ. ಈ ಕಡೆ ಅದನ್ನು ಅಬ್ಸರ್ವ್ ಮಾಡಿದ ಗೋಲ್ಡಿ ಹೇಳ್ತಾ ಇರ್ತಾಳೆ, ಈ ಕಡೆ ಗ್ರಾನಿಕಲ್ಲಿ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತ ಅನಿಸುತ್ತೆ, ಏನೋ ಗಲಾಟೆ ಮಾಡ್ಕೊಂಡಿರ್ಬೋದು, ನನಗೆ ಬೇರೆ ಕೇಳಿಸ್ತಿಲ್ಲ, ಏನಪ್ಪ ಮಾಡೋದು, ಯಾವ ರೀತಿ ಇವ್ರನ್ನ ಆಚೆ ಕಳಿಸೋದು, ಮನೆಯವ್ರು ನೋಡಿದ್ರೆ ಏನಪ್ಪ ಮಾಡೋದು ಅಂತ ಟೆನ್ಷನ್ ಮಾಡಿಕೊಂಡು ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಇನ್ನೇನು ದೀಪ ಹಾರೋಗ್ತಾ ಇರಬೇಕು, ಅಷ್ಟೊತ್ತಿಗೆ ಅದನ್ನು ಶಾರದಾ ನೋಡಿ, ಅಯ್ಯೋ ದೇವ್ರೇ ದೀಪ ಹಾರೋಗ್ತಿದೆಯಲ್ಲ, ಈ ಸಲ ಮದುವೆಗೆ ಯಾವುದೇ ತೊಂದರೆ ಆಗಬಾರ್ದು, ನಿರ್ವಿಘ್ನವಾಗಿ ಮದುವೆ ನಡಿಬೇಕು ಅಂತ ದೀಪ ಹಾರ್ದಂಗೆ ಹೋಗಂಗೆ ಇಟ್ಕೊಳ್ಳೋಕೆ ಅಂತ ಅವಳು ಸಹ ಓಡ್ ಬರ್ತಾಯಿದ್ರೆ ಈ ಕಡೆ ಸಿದ್ದುನು ಸಹ ಓಡ್ ಬಂದು ಇಬ್ಬರು ಕೈನ ಹಿಡ್ಕೊಂಡು ದೀಪ ಹಾರ್ದಂಗೆ ಕಾಪಾಡ್ತಾರೆ. ಹಾಗೆ ಇಬ್ಬರು ಒಬ್ರನ್ನೊಬ್ರು ಮುಖ ನೋಡ್ಕೊಂಡು ಇಬ್ಬರು ನಿಂತ್ಕೊಬಿಡ್ತಾರೆ. ಅವರಿಬ್ಬರು ನಿಂತ್ಕೊಂಡಿರೋ ನೋಡಿ ದೀಪು ತುಂಬ ಖುಷಿ ಪಡ್ತಾ ಇರ್ತಾಳೆ. ಖುಷಿ ಪಟ್ಟವರಿಬ್ಬರು ನೋಡ್ತಿರ್ಬೇಕಾದ್ರೆ ಅವರಿಬ್ಬರು ಡಿಕ್ಕಿ ಹೊಡ್ಕೊಬಿಡ್ತಾರೆ. ಛೇ, ಒಂದೇ ಒಂದು ಸಲ ಡಿಕ್ಕಿ ಹೊಡ್ಕೊಬಿಟ್ರಲ್ಲ, ಕೊಂಬರುತ್ತೆ, ಅಮ್ಮಂಗೆ ಹೇಳಿದರೆ ನನ್ನನ್ನು ಬೈತಾಳೆ, ಈಗಲೇ ನನ್ನನ್ನು ಬೈತಾಳೆ, ಕೊಂಬಂದರೆ ಇನ್ನೆಷ್ಟು ಬೈತಾಳೆ ಅಂತ ನಗಾಡ್ತಿರ್ಬೇಕಾದ್ರೆ ಸುಮಿತ್ರ ಹೇಳ್ತಾಳೆ, ನೋಡು ಪುಟಾಣಿ, ದೇವಸ್ಥಾನ ಹತ್ರ ಈ ಥರ ತುಂಟಾಟ ಮಾಡಬಾರ್ದು, ಭಕ್ತಿಯಿಂದ ದೇವ್ರನ್ನ ಬೇಡ್ಕೊ ಅಂತ ಹೇಳ್ತಿದ್ರೆ ಇವರಿಬ್ಬರು ಒಬ್ರನ್ನೊಬ್ರು ಮುಖ ನೋಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾರೆ. ಮತ್ತೆ ಸಿದ್ದು ಹಾಗೆ ಬೇಜಾರು ಮಾಡ್ಕೊಂಡು ದೇವ್ರ ಹತ್ರ ಹೋಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಿರ್ಬೇಕಾದ್ರೆ ಈ ಕಡೆ ಶಾರದನೂ ಸಹ ಹೋಗಿ ಸಿದ್ದು ಪಕ್ಕ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಪಾರಿಜಾತ ಪಾಲಾಕ್ಷ ಜಗಳಾಡ್ತಿರೋದನ್ನ ನೋಡಿ ಜ್ಯೋತಿಕಾಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ನಾನೇ ಹೋಗಬೇಕು ಅಂತ ಅನಿಸುತ್ತೆ ಅಂತ ಆ ಕಡೆ ಈ ಕಡೆ ಎಲ್ಲ ನೋಡ್ತಿರ್ಬೇಕಾದ್ರೆ ಎಲ್ಲರೂ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಆಗ ನಿಧಾನಕ್ಕೆ ಇವಳು ಜಾರ್ಕೊಂಡು ಅವ್ರ ಹತ್ರ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅರ್ಚಕರು ಬಂದು ಹೇಳ್ತಾ ಇರ್ತಾರೆ, ಈ ಹಾರನ ನೀನು ಮದುವೆ ಆಗೋ ಹುಡುಗಿಗೆ ಹಾಕಪ್ಪ ಅಂದಾಗ ಸಿದ್ದು ಹಾರ ಇಟ್ಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ನೋಡು ಭಗವಂತ, ನನಗಂತೂ ಖಂಡಿತ ಈ ಮದುವೆ ಇಷ್ಟ ಇಲ್ಲ, ಆದರೆ ನಿನ್ನ ವಿಧಿ ಆಟ ಏನಿದೆಯೋ ನನಗಂತೂ ಗೊತ್ತಿಲ್ಲ, ಎಲ್ಲ ನೀನೇ ನೋಡ್ಕೋಬೇಕು ಅಂತ ಜ್ಯೋತಿಕಾ ಅಂತ ಅಂದ್ಕೊಂಡು ಮಿಸ್ ಆಗಿ ಶಾರದಾ ಕುತ್ತಿಗೆಗೆ ಹಾರ ಹಾಕೇ ಬಿಡ್ತಾನೆ. ಇನ್ನೊಂದು ಕಡೆ ಹಾರ ಹಾಕಿದ ತಕ್ಷಣ ಸಿದ್ದುಗೂ ಶಾಕ್ ಆಗಿಬಿಡುತ್ತೆ. ಜ್ಯೋತಿಕಾ ಇದ್ದವಳು ಎಲ್ಲೋದ್ಲು ಅಂತ ಅವನಿಗೂ ಶಾಕ್ ಆದಾಗ ಈ ಕಡೆ ಮನೆಯವರೆಲ್ಲರೂ ಸಹ ನೋಡಿ ಶಾಕ್ ಆಗಿ ನಿಂತ್ಕೊಬಿಡ್ತಾರೆ. ಆಗ ಅರ್ಚಕರು ಹೇಳ್ತಾ ಇರ್ತಾರೆ, ನಿಮ್ಮಿಬ್ಬರು ಜೋಡಿ ತುಂಬ ಚೆನ್ನಾಗಿದೆ, ನೂರು ಕಾಲ ಸುಖವಾಗಿ ಬಾಳಿ, ನಿಮ್ಮ ಮದುವೆಗೆ ಯಾವುದೇ ರೀತಿ ನಿರ್ವಿಘ್ನ ಬರಲ್ಲ ಅಂತ ಅಂದಾಗ ತಾತನಿಗೂ ತುಂಬ ಶಾಕ್ ಆಗ್ತಿರುತ್ತೆ. ಸುಮಿತ್ರ, ವಿಮಲ ಎಲ್ಲರೂ ಶಾಕಾಗಿ ನೋಡ್ತಾ ಇರ್ತಾರೆ. ಆ ಅರ್ಚಕರನ್ನ ಮಾತು ಕೇಳಿ ಈ ಕಡೆ ಜ್ಯೋತಿಕನಿಗೆ ತುಂಬ ಗರ ಬಡ್ದರಂಗೆ ಶಾಕಾಗಿ ನಿಂತ್ಕೊಬಿಡ್ತಾಳೆ. ಹಾಗೆ ಏನು ಮಾಡೋದು ಅಂತ ಗೊತ್ತಾಗ್ದಲೆ ಈ ಕಡೆ ಸಿದ್ದುನು ಮತ್ತು ಶಾರದನ ನೋಡಿಕೊಂಡು ಹಾಗೆ ಕಣ್ಣೀರು ಹಾಕ್ಕೊಂಡು ಜ್ಯೋತಿಕಾ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.